ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಸೌಹಾರ್ದತೆಯಿಂದ ಮುಂಬರುವ ರಂಜಾನ್ ಹಾಗೂ ಹೋಳಿ ಹಬ್ಬವನ್ನು ಶಾಂತ ರೀತಿಯಿಂದ ಆಚರಿಸಬೇಕು, ಎಲ್ಲರೂ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬಾರದಂತೆ ನಡೆದುಕೊಳ್ಳಬೇಕು ಅಂತ ಸಿಪಿಐ ನಾನಾಗೌಡ ಪೊಲೀಸ್ ಪಾಟೀಲ್ ಅವರು ಹೇಳಿದರು. ಮಂಗಳವಾರ ಸಿಂದಗಿ ಪೊಲೀಸ್ ಠಾಣೆಯಲ್ಲಿ ನಡೆದಂತಹ ಹೋಳಿ ಹುಣ್ಣಿಮೆ ಹಾಗೂ ರಂಜಾನ್ ಹಬ್ಬದ ಶಾಂತಿ ಪಾಲನಾ ಸಭೆಯನ್ನ ಉದ್ದೇಶಿಸಿ ಅವರು ಈ ಸಂದರ್ಭದಲ್ಲಿ ಮಾತನಾಡಿದ ಪಿಎಸ್ಐ ಆರಿಫ್ ಮುಶಾಪುರಿ ಅವರು, ತಾಲೂಕಿನಲ್ಲಿ ಮೊದಲಿನಿಂದಲೂ ಕೂಡ ಹಿಂದೂ ಮುಸ್ಲಿಂ ಬಾಂಧವರಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಿದ್ದು ಸಂತಸದ ವಿಷಯವಾಗಿದೆ. ಮುಂದೆಯೂ ಕೂಡ ಇದೇ ರೀತಿ ಹಬ್ಬಗಳನ್ನು ಆಚರಿಸಿ, ಈ ಸಂದರ್ಭದಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆ ಇರುವುದರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಅಡಚಣೆ ಆಗದಂತೆ ಹಬ್ಬವನ್ನು ಆಚರಿಸಬೇಕು. ಯಾರೂ ಕಾನೂನು ಉಲ್ಲಂಘಿಸಿ ಅಹಿತಕರ ಘಟನೆಗಳು ಮಾಡಿದ್ದು ಕಂಡುಬಂದಲ್ಲಿ ಕಾನೂನು ರೀತಿಯಲ್ಲಿ ಶಿಸ್ತು ಕ್ರಮ ಜರುಗಿಸಲಾಗುವುದು ಅಂತ ಹೇಳಿದರು. ಸಂದರ್ಭದಲ್ಲಿ ಸಿಂದಗಿ ನಗರ ಇರ್ಫಾನ್ ಬಾಗವಾನ್ ಹಾಗೂ ಪ್ರವೀಣ್ ಹಾಲಹಳ್ಳಿ, ರಾಕೇಶ್ ಕಾಂಬ್ಳೆ, ರಜತ್ ತಾಂಬೆ, ಫೈಜಾನ್ ಮಾಣಗಂಕೂರ್, ಬಸವರಾಜ್ ರಂಜಣಗಿ ಇನ್ನು ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ, ವಶೀಂ ಗೋಗಿ, ಸಿಂದಗಿ.
ಏನು ಇಲಾಖೆ ಒಂದು ಸುತ್ತೋಲೆ ನಮಗೆ ಕೊಡುತ್ತದೆ. ಹೋಳಿ ಮತ್ತು ಈ ರಂಜಾನ್ ಹಬ್ಬದಲ್ಲಿ ಹೆಚ್ಚು ಕಡಿಮೆ ಹೋಳಿ ಹಬ್ಬ ಮತ್ತು ರಂಜಾನ್ ಹಬ್ಬ ಪ್ರತಿ ವರ್ಷ ಜೊತೆ ಜೊತೆ ಜೊತೆಗೆ ಬರ್ತಾವೆ. ಅದೇ ರೀತಿ ಈ ವರ್ಷ ಬಂದಿರೋದ್ರಿಂದ ಸುಮಾರು ಹಲವಾರು ಇಲಾಖೆ ಪರವಾಗಿ ಹಲವಾರು ಸುತ್ತೋಲೆಗಳು, ಯಾಕಂದ್ರೆ ಯಾವುದೇ ರೀತಿಯ ಅನಾಹುತಗಳು ಮತ್ತೆ ಸಮಾಜಘಾತಕ ಶಕ್ತಿಗಳಿಂದ ಸಮಾಜದಲ್ಲಿ ಒಂದು ಶಾಂತಿ ಅಶಾಂತಿಯನ್ನು ಹೊರಡಿಸುವಂತ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಇಲಾಖೆ ಹಲವಾರು ಮುನ್ನೆಚ್ಚರಿಕೆಯ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಈ ತರ ತಮ್ಮನ್ನು ಎಲ್ಲರನ್ನು ಕರೆಸಿ ಅಂತ ಅಹಿತಕರ ಘಟನೆಗಳು ಯಾವುದಾದ್ರೂ ತಮ್ಮ ಗಮನಕ್ಕೆ ಬಂದ್ರೆ ಇಲಾಖೆಯ ಗಮನಕ್ಕೆ ತರಲಿ ಅನ್ನೋ ಉದ್ದೇಶಕ್ಕಾಗಿ ಏನು ತಮಗೆ ಎಲ್ಲ ಕರೆಸಿ ಒಂದು ಸುತ್ತೋಲೆ ಹೇಳುವುದರ ಮೂಲಕ ಒಂದು ಅಹಿತಕರ ಘಟನೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವೇನು ಹಮ್ಮಿಕೊಳ್ತೀವಲ್ಲ, ಈ ಒಂದು ಕಾರ್ಯಕ್ರಮ ಯಾವುದೇ ರೀತಿಯಿಂದ ಈ ರಂಜಾನ್ ಮತ್ತು ಹೋಳಿ ಹಬ್ಬದಲ್ಲಿ ಈ ತರ ಘಟನೆಗಳು ಆಗ್ಲಿಲ್ಲ ಅಂದ್ರೆ ಈ ಒಂದು ಸಭೆ ಮತ್ತೆ ತಮ್ಮೆಲ್ಲರನ್ನು ಕರೆಸಿ ಮಾಡಿದಕ್ಕೆ ಒಂದು ಅರ್ಥ ಇರ್ತದೆ. ಇಷ್ಟೆಲ್ಲ ಆದ್ಮೇಲೂ
ಒಂದು ಮಾಡ್ತಿರ್ತಾರ, ಅಲ್ಲಿ ಅಲ್ಲಿ ಹೋಗೋ ಬರೋ ಗಾಡಿಗಳನ್ನ ತರಬಿ ಬನ್ನಕ್ಕ ಸಣ್ಣ ಹುಡುಗರು ಅವು ಏನ್ ಅವಕ್ಕೇನು ಉದ್ದೇಶ ಇರಲ್ಲ, 5-10 ರೂಪಾಯಿ ಎಕ್ಸ್ಪೆಕ್ಟೇಷನ್ ಮಾಡ್ತಿರ್ತಾವ ಪಾಪ ಸಣ್ಣ ಹುಡುಗರು. ಅಂತಾವ್ ಯಾರು ಸಹಿತ ಕಿಡಿಗೇಡಿಗಳು ಎಕ್ಸಾಮ್ಗೆ ಹೋಗೋ ಬರುವಂತ ಗಾಡಿಗಳನ್ನ ತಡೆಯೋದು ಅಥವಾ ಫ್ಯಾಮಿಲಿಗಳನ್ನ ಕರ್ಕೊಂಡು ಹೋಗುವಂತ ಗಾಡಿಗಳನ್ನ ತಡೆದು ಅವ್ರಿಗೆ ಕಿರಿಕಿರಿ ಮಾಡುವಂತದ್ದು ಎಲ್ಲಾದ್ರೂ ಗಮನಕ್ಕೆ ಬಂದಲ್ಲಿ ನಿಮ್ ಮುಲಾಜಿಲ್ಲ ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಅವು ಸಣ್ಣ ಹುಡುಗರು ಇರ್ಬೋದು, ದೊಡ್ಡವರು ಇರ್ಬೋದು, ಕಿತಾಪತಿ ಮಾಡುವಂತವ್ರು ಇರ್ಬೋದು, ಸೌಜನ್ಯರು ಇರ್ಬೋದು, ಯಾರು ಬೇಕಾದವ್ರು ಇದ್ರು ತಪ್ಪು ಮಾಡೈತೆ ಅಂತೇಳಿ ಎಲ್ಲಾದ್ರೂ ನಮ್ಮ ಗಮನಕ್ಕೆ ಬಂದಲ್ಲಿ ಅದ ತರದ ವಿಡಿಯೋ ಎಲ್ಲಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಬಂತಂತಂದ್ರೆ 100% ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಅಂತವ್ರಿಗೆ ಏನ್ ಕಾನೂನು ಕ್ರಮ ತಗೋಬೇಕು ಅದನ್ನು ತಗೋತೀವಿ. ಒಟ್ಟಲ್ಲಿ ನಾವ್ ಹೇಳ್ತಿರುವಂತದ್ದು ಹಬ್ಬದ ಆಚರಣೆ ಸುಖಕರವಾಗಿರಲಿ, ಶಾಂತಿಯಿಂದ ಇರಲಿ. ಹಬ್ಬ ಆಚರಣೆ ಮಾಡುವಂತ ಸಮಯದಲ್ಲಿ ಈ ದುಷ್ಕೃತ್ಯಗಳನ್ನ ಮಾಡಿ ಸಮಾಜದ ಸ್ವಾಸ್ಥ್ಯವನ್ನ ಹದಗೆಡಿಸುವಂತ ಕೆಲಸವನ್ನು ಯಾರಾದರೂ ಮಾಡಿದಲ್ಲಿ ಅಂತವರನ್ನ ಪೊಲೀಸ್ ಇಲಾಖೆ ಅಷ್ಟು ಸರಳವಾಗಿ ಬಿಡುವುದಿಲ್ಲ. ನಾವೆಲ್ಲ ಏನದು ಕಟ್ಟುನಿಟ್ಟಾಗಿ ಕಾನೂನು ಪಾಲನೆ ಮಾಡ್ಬೇಕಂತಾನೆ ನಿಂತಿದೀವಿ. ಅಂತವುಗಳನ್ನ ಯಾರು ಅಂತ ದುಸ್ಸಾಹಸನ ಮಾಡಕ್ ಹೋಗ್ಬಾರ್ದು. ಶಾಂತ ರೀತಿಯಿಂದ ಹಬ್ಬವನ್ನು ಆಚರಣೆ ಮಾಡಿ, ಖುಷಿಯಿಂದ ನಿಮ್ ನಿಮ್ಮ ಮನೆಗಳಲ್ಲಿ ಹಬ್ಬವನ್ನು ಆಚರಣೆ ಮಾಡಿ. ಈ ದೇಶ, ಈ ನಾಡು, ನಮ್ಮ ಸಿಂದಗಿ ತಾಲೂಕು ನಾವು ಕೋಮು ಸೌಹಾರ್ದತೆಯಿಂದ ಇರ್ತೀವಿ, ನಾವೆಲ್ಲ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿದೀವಿ, ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ ಅಂತ ಸಾರುವಂತ ಸಮಯ ಆವಾಗ ಆವಾಗ ದೇವರು ಕೊಟ್ಟಿರ್ತಾನೆ. ಯಾಕಂದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಏನಾಗಿದೆ, ಒಬ್ಬರು ಒಬ್ಬರ ಮೇಲೆ ಸ್ವಲ್ಪ ಏನೋ ಒಂದು ತರ ನಂಬಿಕೆ ಕಡಿಮೆನೋ ಅಥವಾ ಏನೋ ಒಂದು ಆಗಿರ್ತವೆ. ಎಲ್ಲೋ ಒಂದು ಉತ್ತರ ಪ್ರದೇಶದಲ್ಲಿ ಆಗಿರ್ತೋ ಅಥವಾ ಎಲ್ಲೋ ಒಂದು ಯಾವ್ದೋ ಮೂಲೆಯಲ್ಲಿ ಆಗಿಂತ ಘಟನೆಗಳನ್ನ ಇಲ್ಲೇ ನಮ್ಮ ಪಕ್ಕದಲ್ಲೇ ನಡೆದೈತೆ, ನಮ್ಮ ಬಾಜು ಮನೆಯನ್ನ ಮಾಡಿದ ಅನ್ನೋ ಲೆಕ್ಕಕ್ಕ ಈ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ಹಬ್ಬಿಸಿ ಅದನ್ನೊಂದ ರಾದ್ಧಾಂತ ಮಾಡಿಟ್ಟಿರುವಂತ ವಿಚಾರಗಳು ತಮ್ಮೆಲ್ಲ ಗಮನಕ್ಕೆ ಇದ್ದೇ ಇರ್ತವೆ. ಆದ್ರೆ ನೀವು ಸೂಕ್ಷ್ಮವಾಗಿ ವಿಚಾರ ಮಾಡಿದಾಗ ನೋಡಿದಾಗ ನಾವ್ ಯಾರೂ ಬದಲಾಗಿಲ್ಲ. ನಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಎಲ್ಲಾರು ಆಜುಬಾಜುದಲ್ಲಿ ನಾವು ಒಂದೇ ಸಮಾಜದವ್ರು ಇರೋಲ್ಲ, ಎಲ್ಲರ ಜೊತೆ ಬೆರಿತೀವಿ, ಎಲ್ಲರ ಜೊತೆನೂ ಓಡಾಡ್ತೀವಿ, ಎಲ್ಲಾ ಧರ್ಮದ ಸ್ನೇಹಿತರು ನಮಗಿರ್ತಾರ. ಅವ್ರು ಇಲ್ಲದೆ ನಮ್ಮ ಜೀವನ ನಡೆದಿಲ್ಲ ಅನ್ನೋದು ನಾವು ತಿಳ್ಕೊಂಡಾಗ ಇವ್ ಯಾವುದೂ ಪ್ರಾಬ್ಲಮ್ಗಳು ಬರಲ್ಲ. ಅದಕ್ಕೆ ದಯಮಾಡಿ ಈ ಒಂದು ಅವಕಾಶ ಬಂದಿದ, ಯಾವಾಗ ಈಗ ಹೋಳಿ ಹುಣ್ಣಿಮೆ ಮತ್ತು ರಂಜಾನ್ ಹಬ್ಬ ಎರಡೂ ಕೂಡಿ ಬಂದಿದಾವಲ್ಲ, ಇದು ನಮ್ಮಲ್ಲಿರುವಂತ ಕೋಮು ಸೌಹಾರ್ದತೆಯನ್ನ, ಸಹೋದರತೆಯನ್ನ ಸಾರುವಂತ, ನಾವು ಎಷ್ಟು ಬಾಂಧವ್ಯದಿಂದ ಇದೀವಿ ಅನ್ನೋದನ್ನ ತೋರಿಸುವಂತ ಒಂದು ಅವಕಾಶ ನಮಗೆ ದೇವರು ಮಾಡಿಕೊಟ್ಟಿದ್ದಾನೆ. ಅದನ್ನ ನಾವು ಅಷ್ಟೇ ಸೌಹಾರ್ದತೆಯಿಂದ ಇರುವಂತ ಪ್ರಯತ್ನವನ್ನು ಮಾಡೋಣ. ಎಲ್ಲಾ ಹಬ್ಬಗಳನ್ನ ಶಾಂತಿಯಿಂದ ಸೌಹಾರ್ದತೆಯಿಂದ ಆಚರಣೆ ಮಾಡೋಣ ಅಂತ ಹೇಳಿ.